ವೇದಿಕೆ ಮೇಲೆ ಆಸೀನರಾದ ಲೋಕಸಭಾ ಸದಸ್ಯರಾದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರೇ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರೇ, ಈ ಭಾಗದ ಈಗ ತಾನೇ ಮಾತಾಡಿದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರೇ, ವೇದಿಕೆ ಮೇಲೆ ಆಸೀನರಾದ ಜಿಲ್ಲಾ ಅಧ್ಯಕ್ಷರೇ, ಮಾಜಿ ಶಾಸಕರೇ ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಮತ್ತು ಸದಲಗ ಚಿಕ್ಕೋಡಿ ಕ್ಷೇತ್ರದಿಂದ ಆಗಮಿಸಿದ ಎಲ್ಲ ಅಣ್ಣ ತಮ್ಮಂದಿರೇ, ಮಾಧ್ಯಮದ ಎಲ್ಲ ಮಿತ್ರರೇ, ಈಗಾಗಲೇ ಸುಮಾರು 9 ಗಂಟೆ 9:30 ಗಂಟೆಯಿಂದ ನಾವು ಪ್ರತಿಯೊಂದು ಪಂಚಾಯತಿ ಅವರ ಜೊತೆ ಮಾತುಕತೆ ಮಾಡಿ ಅವರ ನಾವು ಏನು ಒಂದು ವರ್ಷದಲ್ಲಿ ಗಣೇಶ್ ಹುಕ್ಕೇರಿ ಸಾಧನೆ ಮಾಡಿದರೆ ಅದರ ಬಗ್ಗೆ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ಅದರ ಬಗ್ಗೆ ಕೂಡ ಸಾಕಷ್ಟು ವಿಚಾರ ಸುಮಾರು 11 ಗಂಟೆವರೆಗೆ ನಾವು ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರ ಜೊತೆ ನಾವು ತಾಲೂಕಾ ಸಮಿತಿ ಸದಸ್ಯರ ಜೊತೆ ನಾವು ಚರ್ಚೆ ಮಾಡಿದೆವು. ಯಾಕಂದ್ರೆ ಈ ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಪರಿಸ್ಥಿತಿ ಒಳಗೆ ನಾವು ಪ್ರಿಯಾಂಕಾ ಖಾರ್ಗೆ ಅವರನ್ನು, ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ನಾವು ಗೆಲ್ಲಿಸ್ಕೊಡ್ಬೇಕಾಗಿದೆ. ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 2019ರಲ್ಲಿ ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ 14,861 ಲೀಡ್ ಆಗಿತ್ತು ಕಾಂಗ್ರೆಸ್. 2014ರಲ್ಲಿ ಸದಲಗ ಚಿಕ್ಕೋಡಿ ಕ್ಷೇತ್ರ ಅವಾಗ 36,000 ಲೀಡ್ ಆಗಿತ್ತು.
2009ರಲ್ಲಿ ಸದಲಗ ಚಿಕ್ಕೋಡಿ ಕ್ಷೇತ್ರದಾಗ 7,575 ಲೀಡಾಗಿದೆ. ಹೇಳುವ ಉದ್ದೇಶ ಏನಂದ್ರೆ, 2009ರಿಂದ 9, 14 ಮತ್ತು 19ರಲ್ಲಿ ಈ ಮೂರು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿ ಬಹುಮತವನ್ನು ಸಾಧಿಸಿದೆ. ಈಗ ಕೂಡ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ ಕಾರ್ಯಕರ್ತರಲ್ಲಿ, ನಾಳೆ ಬರುವಂಥ 7ನೇ ಮೇ ನಮ್ಮ ಸದಲಗ ಚಿಕ್ಕೋಡಿ ಗಣೇಶ್ ಹುಕ್ಕೇರಿ ಕ್ಷೇತ್ರ ಈ ಏನು 2019ರಲ್ಲಿ, ಸಾರಿ 19ರಲ್ಲಿ ಲೀಡಾಗಿತ್ತು, 14ರಲ್ಲಿ ಲೀಡಾಗಿತ್ತು, ಅದಕ್ಕಿಂತ ಹೆಚ್ಚಿನ ಮತವನ್ನು ಕೊಟ್ಟ ಸತೀಶ್ ಜಾರಕಿಹೊಳಿ ಅವರ ಕೈಯನ್ನು ಬಲಪಡಿಸ್ಬೇಕಂತೇಳಿ ನಾ ಕೇಳ್ಕೊತಾ ಇದ್ದೇನೆ. ಇನ್ನೂವರೆಗೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನಮಗೆ ಅಪಯಶ ಕಂಡು ಬಂದಿಲ್ಲ ಯಾವುದೇ ಚುನಾವಣೆಯಲ್ಲಿ. ನಾ ಸುಮಾರು 1978ರಿಂದ ಚುನಾವಣೆ ಮಾಡ್ತಾ ಇದ್ದೇನೆ. ಮೊದಲು 1978ರಲ್ಲಿ ಪ್ರಧಾನ ಗ್ರಾಮ ಪಂಚಾಯತಿಯ ಅಧ್ಯಕ್ಷನಾದ ಆದಾಯಿಂದ ಇಲ್ಲಿವರೆಗೆ ಈ ಭಾಗದ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ಈ ಭಾಗದ ಶಾಸಕರಾಗಿ, ಲೋಕಸಭಾ ಸದಸ್ಯರಾಗಿ ನಿಮ್ಮ ಸೇವೆ ಮಾಡ್ತಾ ಇದ್ದೇವೆ ನಾವು. ಯಾವ್ದ್ರಾಗೂ ಕೂಡ ನಾವು ತಪ್ಪು ಮಾಡಿಲ್ಲ. ತಪ್ಪಾಗಿದ್ರೆ ಏನದು ತಪ್ಪಾಗಿದ್ರೆ ನಾವು ಮತ್ತೆ ಕರೆದು ಮಾತಾಡ್ತೇವೆ. ಆದಷ್ಟು ಮಟ್ಟಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಇವತ್ತು ಗಣೇಶ್ ಹುಕ್ಕೇರಿ ಆಗಲಿ ಪ್ರಕಾಶ್ ಹುಕ್ಕೇರಿ ಸ್ಥಾನ ಪಡೀಲಿಕ್ಕೆ ಅನುಕೂಲ ಆಗಿದೆ. ಯಾಕಂದ್ರೆ ಇಲ್ಲಿವರೆಗೆ ನಮಗೆ ನೀವು ಸಹಕಾರ ಕೊಡ್ಕೋತ ಬಂದಿದ್ದೀರಿ, ನಾವು ಕೂಡ ಅಷ್ಟ ದೊಡ್ಡ ಪ್ರಮಾಣದಲ್ಲಿ ನಿಮ್ಗೆ ಸಹಕಾರ ಕೊಡ್ಕೋತ ಬಂದಿದ್ದೇವೆ. ಎಲ್ಲೋ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೇಕಷ್ಟ. ಆದ್ರೆ ಯಾವಾಗೂ ನಾವು ನಿಮ್ಮನ್ನು ಬಿಟ್ಟು ನಾವಿಲ್ಲ, ನಮ್ಮನ್ನು ಬಿಟ್ಟು ನೀವಿಲ್ಲ, ಹೌದಲ್ಲ? ನಿಮ್ಮ ಬಿಟ್ಟು ನಾವಿಲ್ಲ, ನಮ್ಮ ಬಿಟ್ಟು ನೀವಿಲ್ಲ. ಒಂದು ಮಾತು ಹೇಳ್ತೇನೆ, ಯಾರೋ ಸುಳ್ಳು ಸುಳ್ಳು ಏನಾರೇ ವಿಚಾರ ವಿರೋಧಿ ಪಕ್ಷದ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ಗಣೇಶ್ ಹುಕ್ಕೇರಿ ನನಗೆ ಹೇಳಿದ್ದಾರೆ. ಮತ್ತು ಯಾವಾಗೂ ನಾವು ವಿರೋಧಿ ಪಕ್ಷದವರ ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಕೊಟ್ಟಿಲ್ಲ, ನಮ್ಗೆ ಅವಶ್ಯಕತೆನೂ ಇಲ್ಲ. ನಾವು ಗೆಲ್ತೀವಿ, ಗೆಲ್ಕೋತ ಬಂದಿದ್ದೀವಿ. ಗೆಲ್ಕೋತ ಬಂದಾಗ ವಿರೋಧಿ ಪಕ್ಷದವ್ರ ಬಗ್ಗೆ ಮಾತಾಡೋದು ಅವಶ್ಯಕತೆ ಏನೈತಿ ನಮ್ಗೆ? ಏನೈತಿ?
ಅವ್ರ ಬಗ್ಗೆ ಏನು ಐತಿ, ನಮಗೇನು ಅವಶ್ಯಕತೆ ಇಲ್ಲ. ನಾವು ಏನು ಕೆಲಸ ಮಾಡಬೇಕು ಈ ಭಾಗದಾಗ. ಈಗ ಹೆಂಗಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ, ನಾವು ಅವ್ರ ಹತ್ರ ಹೋಗೋಣ, ಗಣೇಶ್ ಹುಕ್ಕೇರಿ ಹೋಗ್ತಾನೆ, ನಾನು ಹೋಗ್ತಿರ್ತೇನೆ. ಆದರೆ ಈ ಭಾಗದ ಶಾಸಕರಾಗಿರೋ ಗಣೇಶ್ ಹುಕ್ಕೇರಿ ಹೋಗಿ ಅವ್ರ ಹತ್ರ ಹೋಗಿ ಸಾಕಷ್ಟು ಕೆಲಸ ಮಾಡ್ಕೊಂಡು ಬರ್ತಾನೆ. ನಮ್ಮ ಕರ್ತವ್ಯ ಐತಿ ಇವತ್ತು ಯಾವುದೇ ಪರಿಸ್ಥಿತಿಯಾಗ ನಾವು ಈ ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಹೆಚ್ಚಿನ ಲೀಡನ್ನು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೊಡಬೇಕಾಗಿತ್ತು ಇವತ್ತು. ಯಾಕಂದ್ರೆ ಈಗಾಗಲೇ ಲೋಕಸಭಾ ಅಭ್ಯರ್ಥಿಯವರು ಹೇಳಿದ್ರು 5 ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತೇಳಿ. ನಾವು ಧರ್ಮಸಿಂಗ್ ಅವರ ಸಾರಿ, ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರವರ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಕೈ ಪಡಿಸಬೇಕಾದ್ರೆ ನಾವು ಒಕ್ಕಟ್ಟಾಗಿ ಕೆಲಸ ಮಾಡಬೇಕು. ಯಾರೋ ತಪ್ಪು ಮಾಹಿತಿ ಕೊಡ್ತಾರೆ, ಒಳಗೊಂದು ಹೇಳ್ತಾರೋ ಹೊರಗೊಂದು ಹೇಳ್ತಾರೋ. ಈ ಕ್ಷೇತ್ರದ ಒಳಗೂ ಇಲ್ಲ ಹೊರಗೂ ಇಲ್ಲ, ಒಂದ ಒಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ಯಾಕಂದ್ರೆ ನಮ್ಗೆ ಗೊತ್ತೈತಿ, ನಮ್ಮ ಜೊತೆ ಇದ್ದವ್ರು ಹೇಳ್ತಾರೋ ಅಲ್ಲಿ ಹೋಗಿ ಅವ್ರಿಗೆ, ಏ ಪ್ರಕಾಶ್ ಹುಕ್ಕೇರಿ ಒಳಗೊಂದು ಮಾಡ್ತಾ ಹೊರಗೊಂದು ಮಾಡ್ತಾ ಅಂತ. ಒಳಗೂ ಮಾಡಂಗಿಲ್ಲ ಹೊರಗೂ ಮಾಡಂಗಿಲ್ಲ, ಮಾಡೋ ಒಂದ ಮಾಡೋದು ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಡ್ತೀರಿ. ಆಯ್ಕೆ ಮಾಡಿಕೊಡ್ತೀರಿ ಎಲ್ಲರೂ? ಮ್ಯಾಕ್ ಕೈ ಎತ್ತಿರಿ ಎಲ್ಲರೂ, ಎಲ್ಲರೂ ಮಾಡಿಕೊಡ್ತೀರಲ್ಲ? ಕುಲ್ಲೆಲ್ಲ ಆಶ್ವಾಸನ ಕುಲ್ಲು ಬೇಡ. ಪ್ರಿಯಾಂಕಾ ಖಾರ್ಗೆ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಹೆಚ್ಚಿನ ಮತ ನಮ್ಮ ಕ್ಷೇತ್ರದಿಂದ ಸಿಗಬೇಕು. ನಿಮ್ಮ ನಿಮ್ಮ ಗ್ರಾಮದಾಗ ನೀವು ಸ್ವತಃ ಮನೆಗಳಿಗೆ ಹೋಗ್ಬೇಕು. ಮನೆ ಮನೆಗೆ ಹೋಗಿ ನಾವು ಹೆಂಗೆ ಪ್ರತಿ ಸಲ ಇಲೆಕ್ಷನ್ ಮಾಡ್ತೀವೋ ಆ ಪ್ರಕಾರ ಈ ಇಲೆಕ್ಷನ್ ಮಾಡಬೇಕು. ಎಲ್ಲರೇ ಸರ್ ಹೆಚ್ಚು ಕಡಿಮೆ ಆಗಿದ್ರೆ ನಾವು ಹೋಗಿ ಭೇಟಿ ಆಗ್ತೇನೆ. ಏನೋ ನಮ್ಮ ಕಡೆಯಿಂದ ಹೆಚ್ಚು ಕಡಿಮೆ ಆಗಿದ್ರೆ ನಾವು ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೆ ಅವ್ರ ಜೊತೆ ನಾವು ಮಾತಾಡ್ತೇನೆ. ಆದ್ರೆ ಇವತ್ತು ನಾವು ಯಾವುದೇ ಪರಿಸ್ಥಿತಿ ಒಳಗೆ ನಾವು ನಮ್ಮ ಮೇಲೆ ಯಾವುದೇ ಥರದ ತಪ್ಪ ಬರಬಾರ್ದು. ನಾನು ವಿಶೇಷವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ತಾವು ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿ ಈಗ ತಿರುಗಾಡಿ ಹೆಚ್ಚಿಗೆ ಮತಗಳನ್ನು ಕೊಡಬೇಕು. ಯಾಕಂದ್ರೆ ನಾನು ವಿಶೇಷವಾಗಿ ಯಕ್ಸಂಬಾ ಗ್ರಾಮ ಪಂಚಾಯತಿಯ 17 ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮೊನ್ನೆ ನಾವು ಸುಮಾರು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವು, 5 ಲಕ್ಷ ಜನ ಸೇರಿದ್ರು. ಆದ್ರೆ ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಒಂದು ದಿವಸ ನೋಡಕ್ಕೆ ಹೋಗ್ಲಿಲ್ಲ. ಯಾವ ದಿವಸ ಕಾರ್ಯಕ್ರಮ ಇತ್ತ ಆ ದಿವಸ 11 ಗಂಟೆಗೆ ಅಲ್ಲಿ ಆ ಜಾಗದಾಗ ಹೋದ್ಮೇಲೆ ನೋಡಿದ ಮೇಲೆ ಜನ ಅಂತಿದ್ರು, ಸಾವ್ಕಾರ್ ಪ್ರಕಾಶ್ ಹುಕ್ಕೇರಿ ನಿಮ್ಗಿಂತ ಅವ್ರು ದೊಡ್ಡವರಾಗಿದ್ದಾರೆ. ಯಾರು? ಯಕ್ಸಂಬಾ ಗ್ರಾಮ ಪಂಚಾಯತಿಯ ಸದಸ್ಯರು, ಮಲಿಕ್ವಾಡ ಗ್ರಾಮದ ನಮ್ಮ ಬಾಳು ಪಾಟೀಲ್ ಅವರು, ಪುಂಡ್ಲಿಕ್ ಹೋತವ್ರೆಲ್ಲರೂ ಎಲ್ಲರೂ ಮುಂದೆ ನಿಂತು ಕಾರ್ಯ ಒಂದು ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿ ತೋರಿಸಿದ್ರು. ಎಲ್ಲರೂ ಅಂತಿದ್ರು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅದೇ ಕಾರ್ಯಕ್ರಮ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಯಾಕೋ ಇನ್ನೂ ಅಧ್ಯಕ್ಷ ಉಪಾಧ್ಯಕ್ಷರು ಆಗಿಲ್ಲ, ಆದರೂ ಕೂಡ ನಾವು ಅವ್ರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ವಹಿಸಿ, ನಮ್ಮ ಆಪ್ತ ಸಹಾಯಕರ ಮ್ಯಾಗ ಒಂದು ಜವಾಬ್ದಾರಿ ವಹಿಸಿ ಈ ಕಾರ್ಯಕ್ರಮವನ್ನು ಮಾಡಿದ್ರು. ನಾವು ಹೇಳಿದೆವು ಹೊರಗೆ ಮಾಡೋಣ ಅಂತೇಳಿ, ಒಂದು ಗ್ರೌಂಡ್ನ್ಯಾಗ ಮಾಡೋಣ ಅಂತಂದೆವು. ಅವ್ರಂದ್ರು ಬಿಸಿಲು ಭಾಳ ಐತಿ ಹೊರಗೆ, ಇಲ್ಲೇ ಮಾಡೋಣ. ಅದಕ್ಕೆ ನಾವು 9:30ರಿಂದ ಎಲ್ಲರೂ ಜೋಡಿ ಮಾತುಕತೆ ಮಾಡಿದೆವು. ವೇದಿಕೆ ಮೇಲೆ ಬಂದು ಕೂಡ ಅವರು ತಮ್ಮ ಹೆಣ್ಮಕ್ಳು ತಾಯಿಯಂದಿರು ಕೂಡ ತಮ್ಮ ವಿಚಾರವನ್ನು ವ್ಯಕ್ತ ಮಾಡಿದಿರಿ. ಏನು ಮಾಡೋರ್ದಿರಿ ಮತ್ತೇನು ಏನು ಮತ್ತೆ ಹೇಳೋರ್ದಿರಿ? ನೀವು ಯಾರು ಹೇಳೋರ್ದಿರಿ? ಇಲ್ಲಲ್ಲ, ಏನು ಹೇಳ್ತೀರಿ? ಎಲ್ಲರೂ ಮಾಡ್ತೀರಲ್ಲ? 100ಕ್ಕೆ 100% ಮಾಡ್ತೀರ ಹೌದಲ್ಲ? ಎಲ್ಲರೂ ಮೈ ಮ್ಯಾಗ ತಗೊಂಡು ಈ ಸರಿ 3 ಸರಿ ಏನು ಚುನಾವಣೆ ಆಗಿದೆ, ಅದಕ್ಕಿಂತ ಹೆಚ್ಚಿನ ಮತ ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಕೊಡ್ಬೇಕಂತೇಳಿ ಕೇಳ್ಕೊಂಡು ನನ್ನೊಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.